ನಮಸ್ಕಾರ ಎಲ್ರಿಗೂ, ಜೈ ಶ್ರೀಮನ್ನಾರಾಯಣ. ಇವತ್ತು ಈ ಒಂದು ವಿಡಿಯೋಲ್ಲಿ ನಾವು ವಿಶೇಷವಾಗಿ ಮೇಷರಾಶಿ ಅವರ ವಾರ್ಷಿಕ ಭವಿಷ್ಯ ಅಂದರೆ ಹಂತ ಹಂತವಾಗಿ ಈ ಎರಡು ಸಾವಿರದ ಇಪ್ಪತ್ತಾರು ಅಂತಕ್ಕಂಥದ್ದು ಮೇಷರಾಶಿಯವರಿಗೆ ಯಾವ ರೀತಿ ಇರುತ್ತೆ ಅಂತಕ್ಕಂಥದ್ದು ನೋಡೋಣ. ಪ್ರಥಮವಾಗಿ ಮೇಷರಾಶಿ ಅಂತಕ್ಕಂಥದ್ದು ನಮ್ಮ ದ್ವಾದಶ ರಾಶಿಗಳಲ್ಲಿ ಹನ್ನೆರಡು ರಾಶಿಗಳಲ್ಲಿ ಪ್ರಥಮವಾಗಿ ಬರ್ತಕ್ಕಂಥ ಪ್ರ ಪ್ರಥಮವಾದಂಥ ರಾಶಿಯಾಗಿರುತ್ತೆ ಒಂದು. ಮತ್ತು ಮೇಷರಾಶಿಯವರ ಗುಣಗಳಲ್ಲಿ ಮೇಯ್ನಾಗಿ ಅವರ ಗುಣ ಲಕ್ಷಣಗಳನ್ನು ನೋಡೋದಾದರೆ ಪ್ರಥಮವಾಗಿ ಧೈರ್ಯಶಾಲಿಗಳು ಅವರು. ಯಾವುದೇ ಒಂದು ವಿಷಯದಲ್ಲೂ ಧೈರ್ಯ ಜಾಸ್ತಿ ಇರತಕ್ಕಂಥದ್ದು, ಹೊಸ ಕೆಲಸಗಳನ್ನ ಪ್ರಾರಂಭ ಮಾಡೋದು ಯಾವತ್ತೂ ಕೂಡ ಉತ್ಸಾಹ ಅಂತಕ್ಕಂಥದ್ದು ಅವರಲ್ಲಿ ಇರುತ್ತೆ. ಮೇಯ್ನಾಗಿ ಎರಡು ನಾಯಕತ್ವ ಗುಣಗಳು, ಅವರ ಲೀಡರ್ಶಿಪ್ ಕ್ವಾಲಿಟೀಸ್ ಅಂತಕ್ಕಂಥದ್ದು ಬಹು ಹೆಚ್ಚುವಾಗಿ ಅವರ ಒಂದು ಜಾತಕಗಳಲ್ಲಿ ಕಾಣಿಸ್ಕೊಳ್ತಕ್ಕಂಥದ್ದಾಗುತ್ತೆ. ಆತ್ಮವಿಶ್ವಾಸ ಒಂದು, ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗೋಕ್ಕೆ ಅವ್ರು ಇಷ್ಟಪಡಲ್ಲ, ಅವ್ರ ಮೇಲೆ ಅವ್ರಿಗೆ ಆತ್ಮವಿಶ್ವಾಸ ಜಾಸ್ತಿ, ಸೆಲ್ಫ್ ಕಾನ್ಫಿಡೆನ್ಸ್ ಜಾಸ್ತಿ. ಯಾವುದೇ ಒಂದು ಕೆಲಸ ಇದ್ರೂ ಕೂಡ ಬುದ್ಧಿಯಿಂದನೇ, ಇಂಟೆಲೆಕ್ಟಿಂದಾನೇ ಅವ್ರು ಸಾಲ್ವ್ ಮಾಡ್ಕೊಳ್ತಕ್ಕಂತಹ ಒಂದು ಆತ್ಮವಿಶ್ವಾಸ ಅಂತಕ್ಕಂಥದ್ದು ಅವರಲ್ಲಿ ಸದಾ ಕೂಡ ತುಂಬಿರುತ್ತೆ. ಪ್ರಥಮವಾಗಿ ಎರಡು ಸಾವಿರದ ಇಪ್ಪತ್ತಾರಲ್ಲಿ ಪ್ರಮುಖವಾಗಿ ನಾವು ನೋಡ್ಕೋಬೇಕಾಗಿರ್ತಕ್ಕಂಥ ಗ್ರಹಸ್ಥಿತಿಗಳಲ್ಲಿ ಕುಜನು, ಕುಜ ಅಂದರೆ ಅಂಗಾರಕ ಗ್ರಹ ಲಗ್ನದ ಅಧಿಪತಿಯಾಗಿರ್ತಾನೆ. ಇದರಿಂದ ವಿಶೇಷವಾದಂಥ ಫಲ ಅಂತಂದರೆ ಹೊಸ ಹೊಸ ಅವಕಾಶಗಳು ಬರ್ತಕ್ಕಂಥದ್ದು. ಅಂದರೆ ಉದ್ಯೋಗದಲ್ಲಾಗಿರ್ಬೋದು, ಸ್ಥಳ ಬದಲಾವಣೆ ಆಗ್ತಕ್ಕಂಥದ್ದು. ಉದ್ಯೋಗಗಳಲ್ಲಿ ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾಯಿದ್ರು ಕೂಡ ರೆಕಗ್ನೇಷನ್ ಆಗ್ತಾ ಇರಲ್ಲ, ಗ್ರೋತ್ ಆಗ್ತಾ ಇರಲ್ಲ. ಈ ರೀತಿ ಇದ್ದಲ್ಲಿ ಆ ಸ್ಥಳವನ್ನು ಬಿಟ್ಟು ಹೊಸ ಉದ್ಯೋಗಗಳಲ್ಲಿ ಪ್ರಾಪ್ತಿ ಆಗ್ತಕ್ಕಂಥದ್ದು. ಬಿಸ್ನೆಸ್ಸಲ್ಲಿ ಕೂಡ ಏನಾದರೂ ಆರ್ಥಿಕ ಸ್ಥಿತಿಯಲ್ಲಿ ಏರುಪೇರಿದ್ದಲ್ಲಿ ಈ ಎರಡು ಸಾವಿರದ ಇಪ್ಪತ್ತಾರು ವರ್ಷದಲ್ಲಿ ಇವರ ಆತ್ಮವಿಶ್ವಾಸದಿಂದ, ಇವರ ಸೆಲ್ಫ್ ಕಾನ್ಫಿಡೆನ್ಸಿಂದಾಗಿ ಅತ್ಯಂತ ಶುಭದಾಯಕವಾದಂಥ ಫಲಿತಗಳನ್ನು ಮೇಷರಾಶಿಯವರು ಅನುಭವಿಸ್ತಾ ಇದ್ದಾರೆ. ಬಿಸ್ನೆಸ್ಸಲ್ಲಿ ಕೂಡ ಅಷ್ಟೇ ಹೊಸ ಹೊಸ ಕ್ಲೈಂಟ್ಸ್ ಸಿಗ್ತಕ್ಕಂಥದ್ದು, ಹೊಸ ಕಸ್ಟಮರ್ಸ್ ಬರ್ತಕ್ಕಂಥದ್ದು, ಖಂಡಿತವಾಗ್ಲೂ ಅಭಿವೃದ್ಧಿ ಆಗ್ತಕ್ಕಂಥ ಯೋಗ ಇವರ ಜಾತಕಗಳಲ್ಲಿ ಇರುತ್ತೆ. ಮತ್ತು ಬೃಹಸ್ಪತಿ ಗುರುಬಲಕ್ಕೆ ಸಂಬಂಧಪಟ್ಟಂಗೆ, ಮುಖ್ಯವಾಗಿ ಗುರುಬಲಕ್ಕೆ ಸಂಬಂಧಪಟ್ಟಂಗೆ ಗುರು ಭಾಗ್ಯದಾತವಾಗಿದ್ದಾನೆ ಈ ಜಾತಕದಲ್ಲಿ. ಈ ವರ್ಷ ಗುರು ಸಂಪೂರ್ಣವಾಗಿ ಉತ್ತಮವಾದಂಥ ಸ್ಥಾನದಲ್ಲಿದ್ದಾನೆ. ಅದರಿಂದ ಉತ್ತಮವಾದಂಥ ಫಲಿತಗಳನ್ನ ಅನುಗ್ರಹ ಮಾಡ್ತಾನೆ. ಇದರಿಂದ ಏನಾಗುತ್ತೆ ಅಂತ ಧನಾದಾಯ ಅಂದರೆ ಹೊಸದಾಗಿ ಧನವನ್ನು ಸಂಪಾದನೆ ಮಾಡ್ತಕ್ಕಂಥ ಯೋಗ, ಧನಾದಾಯ ಅಂದರೆ ಇನ್ಕಮ್ ಸೋರ್ಸಸ್ಸು ಮಲ್ಟಿಪ್ಲೈ ಆಗ್ತಕ್ಕಂಥದ್ದು, ದುಡ್ಡು ಬರ್ತಕ್ಕಂಥ ದಾರಿಗಳು ಜಾಸ್ತಿ ಆಗ್ತಕ್ಕಂಥದ್ದು. ತುಂಬ ದಿನಗಳಿಂದ ಸಾಲದ ಬಾಧೆ ಹೊತ್ಕೊಂಡಿದ್ರೆ ಅದರ ತೀರಿಸೋದಕ್ಕೆ ಒಂದು ಹೊಸ ವಿಧಾನ ಸಿಗ್ತಕ್ಕಂಥದ್ದು, ಅಥವಾ ಸಾಲಗಳನ್ನು ಕೊಟ್ಟು ನಾವು ಪಡೆಯೋಕ್ಕಾಗ್ತಿಲ್ಲ ಅಂತಂದ್ರೂ ಈ ಒಂದು ವಿಚಾರವಾಗಿ ಈ ಸಮಯದಲ್ಲಿ ಎರಡು ಸಾವಿರದ ಇಪ್ಪತ್ತಾರನೇ ವರ್ಷದಲ್ಲಿ ಸಾಲಗಳನ್ನು ನಾವು ಮತ್ತೆ ವಾಪಸ್ ಈಸ್ಕೊಳ್ತಕ್ಕಂತಹ ಒಂದು ಯೋಗ ಕೂಡ ಈ ಜಾತಕದಲ್ಲಿ ಇದೆ. ಇವರಿಗೆ ಮೇಯ್ನಾಗಿ ಗುರುಬಲ ತುಂಬ ಚೆನ್ನಾಗಿದೆ. ಯಾಕಂದರೆ ಗುರು ಉತ್ತಮ ಸ್ಥಾನದಲ್ಲಿರ್ತಕ್ಕಂಥ ಕಾರಣದಿಂದಾಗಿ ವಿಶೇಷವಾಗಿ ಮದುವೆಗಳು ಆಗ್ತಕ್ಕಂಥದ್ದಿದೆ. ಪ್ರೀತಿ ವ್ಯವಹಾರಗಳಲ್ಲಿ ಅಂದರೆ ಲವ್ ಮ್ಯಾರೇಜಸ್ ಕೂಡ ಸಕ್ಸಸ್ ಆಗ್ತಕ್ಕಂತಹ ಒಂದು ಪರಿಣಾಮ ಕೂಡ ಕಂಡು ಬರ್ತಾ ಇದೆ. ಶನಿಯ ಒತ್ತಡ ಇದೆ ಇನ್ನೊಂದು, ಯಾಕೆಂದರೆ ಗಮನಿಸ್ಬೇಕು ನೀವು, ಮೇಷರಾಶಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲೇ ಮಾರ್ಚಿಂದ ಕೂಡ ಸಾಡೆ ಸಾತಿ ಅಂತಕ್ಕಂಥ ಪ್ರಾರಂಭವಾಗಿದೆಯಲ್ವಾ, ಅದರಿಂದ ಖಂಡಿತವಾಗ್ಲೂ ಕೂಡ ಶನಿಯ ಒತ್ತಡ ಇದೆ. ಶನಿಯ ಒತ್ತಡ ಇದ್ದರೂ ಕೂಡ ಸ್ಥಿರವಾದಂತಹ ಬೆಳವಣಿಗೆಯನ್ನು ಈ ಸಮಯದಲ್ಲಿ ಕೊಡುತ್ತೆ. ಅದಂತೂ ಖಂಡಿತ. ವೃತ್ತಿಯಲ್ಲಾಗಿರ್ಬೋದು, ಹಣಕಾಸಿನಲ್ಲಾಗಿರ್ಬೋದು, ಮೇಯ್ನಾಗಿ ಫೈನಾನ್ಷಿಯಲ್ ಥಿಂಗ್ಸಲ್ಲಾಗಿರ್ಬೋದು, ಜವಾಬ್ದಾರಿಯುತವಾಗಿ ಇರಬೇಕಾಗುತ್ತೆ. ಮೇಯ್ನಾಗಿ ಫೈನಾನ್ಷಿಯಲ್ ಡಿಸಿಪ್ಲೈನ್ ಇಟ್ಕೋಬೇಕಾಗುತ್ತೆ. ಎಷ್ಟು ಖರ್ಚು ಮಾಡಬೇಕು ಹಣ ಅಷ್ಟೇ ಖರ್ಚು ಮಾಡಬೇಕು, ಸುಖ ಸುಮ್ಮನೆ ವ್ಯರ್ಥ ಮಾಡೋಕ್ಕೆ ಹೋಗಬಾರ್ದು. ಯಾರೊಬ್ಬರು ಹಣ ಹಣ ಕೇಳ್ತಾರೆ, ಸುಮ್ಮನೆ ಕೊಟ್ಬಿಡ್ತೀರಾ, ಮೋಸ ಹೋಗ್ತೀರಾ, ಮತ್ತೆ ನಿಮ್ಗೆ ಬೇಕಾಗಿರ್ತಕ್ಕಂಥ ಟೈಮಲ್ಲಿ ಆ ಹಣ ಅಂತಕ್ಕಂಥದ್ದು ಸಿಗಲ್ಲ. ಇದ್ರ ಬಗ್ಗೆ ಎಲ್ಲ ಫೈನಾನ್ಷಿಯಲ್ ಡಿಸಿಪ್ಲಿನ್ ಅಂತಕ್ಕಂಥದ್ದನ್ನು ಖಂಡಿತವಾಗ್ಲೂ ನೀವೆಲ್ಲ ಕೂಡ ರೂಢಿಸ್ಕೋಬೇಕಾಗ್ತದೆ. ಈ ಎರಡು ಸಾವಿರದ ಇಪ್ಪತ್ತಾರನೇ ವರ್ಷ ಖಂಡಿತವಾಗ್ಲೂ ನಾನು ಹೇಳ್ದಂಗೆ ಉದ್ಯೋಗದಲ್ಲಿ, ವೃತ್ತಿಯ ಜೀವನದಲ್ಲಿ ಹೊಸ ಕೆಲಸಗಳಿಗೆ ಅವಕಾಶ ಸಿಗ್ತಕ್ಕಂಥದ್ದು, ಸ್ಥಾನಮಾನ ಬದಲಾವಣೆ ಆಗ್ತಕ್ಕಂತಹ ಯೋಗ ಖಂಡಿತವಾಗ್ಲೂ ಇದೆ. ಆರೋಗ್ಯದ ವಿಷಯದಲ್ಲಿ ಮೇಯ್ನಾಗಿ ರಕ್ತದಲ್ಲಿ ಒತ್ತಡ ಜಾಸ್ತಿ ಆಗ್ತಕ್ಕಂಥದ್ದು, ಕುಜನಿಗೆ ಸಂಬಂಧಪಟ್ಟಂಗೆ, ಅಂಗಾರಕನಿಗೆ ಸಂಬಂಧಪಟ್ಟಂಗೆ ಬಿ ಪಿ ಏನಾದರೂ ಇದ್ದರೆ, ರಕ್ತದ ಒತ್ತಡಗಳೇನಾದರೂ ಇದ್ದರೆ ಖಂಡಿತವಾಗ್ಲೂ ಕರೆಕ್ಟಾಗಿ ಮಾನಿಟರ್ ಮಾಡ್ಕೊಳ್ಳಿ. ಟ್ರೀಟ್ಮೆಂಟ್ ತಗೊಂಡು ಸರಿಯಾದಂತಹ ವ್ಯಾಯಾಮ ಎಲ್ಲ ಕೂಡ ಮಾಡ್ತಾ ಬನ್ನಿ, ಕುಜನ ಸಂಪೂರ್ಣ ಅನುಗ್ರಹ ಆಗುತ್ತೆ. ಮೇನಾಗಿ ಅತಿವಾದಂತಹ ಕೋಪ, ತೀವ್ರ ಕೋಪಗಳು ಬರ್ತಕ್ಕಂಥದ್ದು, ಕ್ಷಣ ಕ್ಷಣಕ್ಕೂ ಅಷ್ಟೇ, ಎರಡು ನಿಮಿಷಕ್ಕೂ ಕೋಪ ಬಂದ್ಬಿಡುತ್ತೆ. ಅಂದರೆ ಸಣ್ಣದಾಗಿ ಯಾರಾದರೂ ಏನಾದರೂ ಮಾತಾಡಿದ್ರು ಕೂಡ ಅಷ್ಟೇ, ಚಿಕ್ಕ ಚಿಕ್ಕ ವಿಷಯಗಳು, ಸಣ್ಣ ಪುಟ್ಟ ವಿಷಯಗಳು ಬೇಗ ಫ್ರಸ್ಟ್ರೇಟ್ ಆಗಿಬಿಡ್ತಾರೆ, ಬೇಗ ಕೋಪ ಬರ್ತಕ್ಕಂಥದ್ದು ಆಗುತ್ತೆ ಕುಜನ ಪ್ರಭಾವದಿಂದ. ಯಾಕಂದರೆ ಕುಜನನ್ನು ನಾವು ಆವೇಶ ನಿಗ್ರಹದ ಕಾರಕ ಅಂತೀವಲ್ವಾ, ಇದರಿಂದ ಈ ಥರ ಸಮಸ್ಯೆಗಳು ಕೂಡ ಆಗ್ತಕ್ಕಂತಹದ್ದು ಇರುತ್ತೆ. ಅದರಿಂದ ತುಂಬ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಯಾವ ವಿಷಯಗಳನ್ನೂ ಕೂಡ ತುಂಬ ನೆಗ್ಲೆಕ್ಟ್ ಮಾಡ್ಕೊಳ್ಳೋಕೆ ಹೋಗಬಾರ್ದು. ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ವಿದ್ಯಾರ್ಥಿಗಳಿಗೆ ಯಾವ ರೀತಿ ಇದೆ, ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂಗೆ ಮೇಯ್ನಾಗಿ ಸ್ಪರ್ಧಾತ್ಮಕವಾದಂಥ ಪರೀಕ್ಷೆಗಳಲ್ಲಿ, ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಇವರಿಗೆ ಉತ್ತೀರ್ಣರಾಗ್ತಕ್ಕಂತಹ ಯೋಗವನ್ನು ಮೇಷರಾಶಿಯವರು ಅನುಭವಿಸ್ತಾರೆ. ಆಲ್ಸೋ ಇವರಿಗೆ ಮೇಯ್ನಾಗಿ ಏನಂದರೆ ಉನ್ನತ ಶಿಕ್ಷಣಕ್ಕೆ, ಹೈಯರ್ ಎಜುಕೇಷನ್ಗೆ ಏನಾದರೂ ಅಬ್ರಾಡ್ ರಿಲೇಟೆಡ್ ಟ್ರೈ ಮಾಡ್ತಿದ್ರೆ, ಫಾರಿನ್ ಕನೆಕ್ಷನ್ಸಲ್ಲಿ ಅಬ್ರಾಡ್ಗೆ ಹೋಗಿ ನಾನು ವ್ಯಾಸಂಗವನ್ನು ಮಾಡಬೇಕು, ಉನ್ನತ ಶಿಕ್ಷಣವನ್ನು ಪಡೆಯಬೇಕು ಅಂತಕ್ಕಂಥ ಆಸಕ್ತಿ ಇರ್ತಕ್ಕಂಥವ್ರು ಖಂಡಿತವಾಗ್ಲೂ ಈ ವರ್ಷ ಸ್ವಲ್ಪ ಎಫರ್ಟ್ ಹಾಕಿ ಟ್ರೈ ಮಾಡಿದ್ರೆ ನೆರವೇರ್ತಕ್ಕಂಥ ಯೋಗವೂ ಕೂಡ ಇದೆ. ಸೂಕ್ತವಾಗಿ ದೈವಿಕವಾದಂಥ ರಕ್ಷಣೆ ಅಂತಕ್ಕಂಥದ್ದು ಕೂಡ ಬೇಕಾಗ್ತದೆ ಇವರಿಗೆ. ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮಗೆ ಅನುಕೂಲವಾದಂಥ ದೈವ ಶ್ರೀಮಾನ್ ಆಂಜನೇಯ ಸ್ವಾಮಿ ಆಗಿರ್ತಾರೆ. ಅದರಿಂದ ಪ್ರತಿ ಶನಿವಾರ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ, ಅದರಲ್ಲೂ ವಿಶೇಷವಾಗಿ ನಿಮಗೆ ಶನಿಯ ಸಾಡೆ ಸಾತಿ ಇರತಕ್ಕಂಥ ಕಾರಣದಿಂದಾಗಿ ಆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹನುಮಾನ್ ಚಾಲೀಸವನ್ನು ಭಕ್ತಿ ಶ್ರದ್ಧೆಯಿಂದ ಸಾಯಂಕಾಲದ ಸಮಯದಲ್ಲಿ ಪ್ರತಿ ಶನಿವಾರ ಹೋಗಿ ತುಪ್ಪದಲ್ಲಿ ದೀಪವನ್ನು ಹಚ್ಚಿ ತುಪ್ಪದ ದೀಪಾರಾಧನೆಯನ್ನು ಮಾಡಿ ಆಂಜನೇಯ ಸ್ವಾಮಿಗೆ ನಮಸ್ಕಾರವನ್ನು ಮಾಡಿ ಶ್ರದ್ಧೆಯಿಂದ ಸ್ವಾಮಿಯನ್ನು ಭಕ್ತಿಯಿಂದ ಗಮನಿಸುತ್ತಾ ನೀವು ಹನುಮಾನ್ ಚಾಲೀಸವನ್ನು ಭಕ್ತಿಯಿಂದ ಕೇಳಿ, ಅಂದರೆ ಶ್ರವಣ ಮಾಡಿ. ನಿಮಗೇನಾದರೂ ಬಂದರೆ, ಪಠನೆ ಮಾಡೋಕ್ಕೆ ಬಂದರೆ, ಯಾವುದೇ ಒಂದು ತಪ್ಪಿಲ್ದಿರ ನೀವು ಅದನ್ನು ಉಚ್ಚಾರಣೆ ಮಾಡೋಕ್ಕೆ ಬಂದಿದೆ, ನೀವು ಕಲ್ತಿದ್ದೀರ ಅಂತಂದರೆ ಖಂಡಿತವಾಗ್ಲೂ ಪಾರಾಯಣ ಅಂತಕ್ಕಂಥದ್ದು ಕೂಡ ಮಾಡಬಹುದು ನೀವು. ಅತಿ ಹೆಚ್ಚಾಗಿ ಕೆಂಪು ವಸ್ತ್ರವನ್ನು ಧರಿಸಿ, ಏಕೆಂದರೆ ಕುಜನ ಪ್ರಭಾವ ಜಾಸ್ತಿ ಇರುತ್ತೆ, ಧೈರ್ಯ ಸಾಹಸಗಳು ಇನ್ನೂ ಜಾಸ್ತಿ ಆಗ್ತದೆ. ಯಾವುದೇ ಒಂದು ವಿಷಯದಲ್ಲೂ ಕೂಡ ಹಿಂದೆ ಹೋಗಲ್ಲ ಅಂತಂದರೆ ನೀವು ಕೆಂಪು ವಸ್ತ್ರವನ್ನು ಅತಿ ಹೆಚ್ಚಾಗಿ ಧರಿಸಬೇಕಾಗ್ತದೆ. ದಾನ ಧರ್ಮಾದಿಗಳನ್ನು ವಿಶೇಷವಾಗಿ ಮಾಡಿ. ದಾನ ಧರ್ಮಾದಿಗಳು ಮಾಡೋದ್ರಿಂದ ಕರ್ಮಕಾರಕನಾಗಿರ್ತಕ್ಕಂಥ ಶನಿ ಈಗ ಸಂಚಾರದಲ್ಲಿರ್ತಕ್ಕಂಥ ಕಾರಣದಿಂದಾಗಿ ಸಾಡೆ ಸಾತಿಯಲ್ಲಿ ಒಳ್ಳೆ ಫಲಗಳನ್ನು ಕೊಡ್ತಾನೆ. ದಾನ ಧರ್ಮಾದಿಗಳಂದರೆ ಇಲ್ಲದೇ ಇರತಕ್ಕಂಥವ್ರಿಗೆ ಅನ್ನದಾನ ಮಾಡ್ತಕ್ಕಂಥದ್ದು, ವಸ್ತ್ರದಾನ ಮಾಡ್ತಕ್ಕಂಥದ್ದು, ಈ ರೀತಿ ಮಾಡಿ ಖಂಡಿತವಾಗ್ಲೂ ಒಳ್ಳೆಯ ಶುಭ ಫಲಿತಗಳು ಅಂದರೆ ಅದೃಷ್ಟ ಅಂತಕ್ಕಂಥದ್ದು ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ನಾನು ಹೇಳಿರ್ತಕ್ಕಂಥ ವಿಧಾನಗಳನ್ನು ಆಚರಣೆ ಮಾಡಿದ್ದೇ ಆದಲ್ಲಿ ಅತ್ಯಂತ ಶೀಘ್ರವಾಗಿ ನಿಮ್ಮ ಕುಲದೇವತೆ ಆಂಜನೇಯ ಸ್ವಾಮಿ ದೇವತೆ ಅನುಗ್ರಹದಿಂದಾಗಿ ಶನಿಯ ಕಾಟ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಖಂಡಿತವಾಗ್ಲೂ ಅಭಿವೃದ್ಧಿ ಆಗ್ತಕ್ಕಂಥದ್ದು ಆಗುತ್ತೆ. ನೀವು ಅಂದ್ಕೊಂಡಿರ್ತಕ್ಕಂಥ ಮನಸ್ಸಿನ ಸಂಕಲ್ಪಗಳು ಕೂಡ, ಶುಭ ಕಾರ್ಯಗಳೆಲ್ಲ ಕೂಡ ವಿಘ್ನವಿಲ್ಲದೆ ಖಂಡಿತವಾಗ್ಲೂ ಭಗವಂತನ ಅನುಗ್ರಹ ಅಂತಕ್ಕಂಥದ್ದಾಗುತ್ತೆ. ಸರಿನಾ? ಮೇಷರಾಶಿಯವರಿಗೆಲ್ಲ ಕೂಡ ಒಳ್ಳೆಯ ಶುಭ ಫಲಿತಗಳು ತಂದುಕೊಡ್ಲಿ ಅಂತ ಶ್ರೀ ಪಾರ್ವತಿ ಪರಮೇಶ್ವರಲ್ಲಿ ಮನಸಾಭಿಷ್ಟವಾಗಿ ಪ್ರಾರ್ಥನೆ ಮಾಡುತ್ತಾ ಸ್ವಸ್ತಿ ಲೋಕ ಸಮಸ್ತ ಸುಖಿನೋ ಭವಂತು.